ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ಹೀರಿಕಾಯಿ ಚಟ್ನಿ ಮಾಡಿ ತೋರ್ಸಕತ್ತೀನಿ. ಈ ಹೀರಿಕಾಯಿ ಚಟ್ನಿ ಮಾಡೋದು ಭಾಳ ಸುಲಭ ಐತಿ. ಈ ಥರ ಎಳೆ ಹೀರಿಕಾಯಿ ತೊಗೊಂಡೇನಿ ನೋಡ್ರಿ ಮೂರು. ಈ ಹೀರಿಕಾಯಿನ ನೀವು ಎಲ್ಲದಕ್ಕೂ ಕಾಂಬಿನೇಷನ್ ಆಗಿ ಹಚ್ಕೊಂಡು ತಿನ್ಬೋದು. ಚಪಾತಿ, ರೋಟಿ, ಅಕ್ಕಿ ರೊಟ್ಟಿ ಆಗಲಿ, ಜೋಳದ ರೊಟ್ಟಿ ಆಗಲಿ, ಮತ್ತು ಅನ್ನಕ್ಕೆ ಸೈಡ್ ಹಚ್ಕೊಂಡು ತುಪ್ಪ ಮತ್ತು ಅನ್ನ, ಬಿಸಿ ಬಿಸಿ ಅನ್ನ ಮತ್ತು ಈ ಚಟ್ನಿ ಭಾಳ ಮಸ್ತ್ ಆಗ್ತೈತಿ. ಈಗ ಹೀರಿಕಾಯಿನ ತೊಳೆದು ಇಟ್ಕೊಂಡೀನಿ. ಮತ್ತು ಇದನ್ನು ಕಟ್ ಮಾಡ್ಕೊಳಣ್ರಿ. ಈಗ ಭಾಳ ಎಳೆಯವದಾವ ನೋಡ್ಬೋದು ನೀವು, ಗೊತ್ತಾಗ್ತೈತಿ ನೋಡಿದ್ರನ. ಎಲ್ಲನೂ ಈ ಥರ ಕಟ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಳೋಣ ಅಂತ ನಾ ಈಗ ರೆಡಿ ಮಾಡಿ ತೋರ್ಸಾಕತ್ತೇನೆ ನೋಡಿರಿ. ಬೆಳ್ಳುಳ್ಳಿ ಬೇಕು ಇದಕ್ಕೆ, ಟಮಾಟೊ, ಕೊತ್ತಂಬರಿ, ಹೀರಿಕಾಯಿ ಇಷ್ಟು ಬೇಕು. ಈಗ ಒಂದು ಪ್ಯಾನ್ ತೊಗೊಳೋಣ. ಇದಕ್ಕೆ ಶೇಂಗಾ ಕಾಳನ್ನ ಹುರ್ಕೋಬೇಕು ಸ್ವಲ್ಪ. ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಲೋ ಫ್ಲೇಮ್ನಾಗ ಹುರಿರಿ, ಭಾಳನೂ ಕಪ್ಪಗಾಗಂಗೆ ಬೇಡ. ಒಳಗೆಲ್ಲ ಒಂದು ಸ್ವಲ್ಪ ಫ್ರೈ ಆಗಬೇಕು, ಅದು ಹುರಿಬೇಕು. ಅಂದ್ರೆ ಹಸಿ ಇರಬಾರ್ದು, ಅಂದ್ರೆ ಟೇಸ್ಟ್ ಮಸ್ತ್ ಕೊಡ್ತೈತಿ. ಅದಕ್ಕಷ್ಟ ಈಗೆಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ ನೋಡಿರಿ. ಈಗೆಲ್ಲನೂ ಇದು ಒಂದು ಸ್ವಲ್ಪ ಬೆಲ್ಲನೂ ಬೇಕು, ಕೊತ್ತಂಬರಿ ಬೇಕು, ಬೆಳ್ಳುಳ್ಳಿ ಬೇಕು, ಮತ್ತು ಟಮಾಟೊ, ಜೀರಿಗೆ ಇಷ್ಟು ಬೇಕು. ಇವನ್ನ ಮೊದ್ಲು ಶೇಂಗಾ ಕಾಳನ್ನ ಹುರಿದು ಪುಡಿ ಮಾಡಿ ಇಟ್ಕೊಂಡು ಬಿಡೋಣ್ರಿ. ನೀವೇನಾರ ಮೊದ್ಲು ಇದನ್ನ ಪುಡಿ ಮಾಡ್ಕೊಂಡ್ರಿ ಅಂದ್ರೆ ಈಸಿ ಆಗ್ತೈತಿ. ಫ್ರೆಶ್ ಮಾಡಿದಷ್ಟು ರುಚಿ ಜಾಸ್ತಿ ಮತ್ತು ಆರೋಗ್ಯಕ್ಕೆ ಒಳ್ಳೇದಂತಷ್ಟೆ. ಈಗ ನೋಡಿರಿ ನಾ ತೆಗೆದಿಟ್ಕೊಂಡೀನಿ. ಆಮೇಲೆ ಎಲ್ಲನೂ ಬೇರೆ ಬೇರೆನ ಹುರ್ಕೊಳೋಣ. ಈಗ ಒಂದು ಸ್ವಲ್ಪ ಹೀರೆಕಾಯಿನೂ ಹುರ್ಕೋಬೇಕಾಗತ್ತೆ ರೀ. ಈಗ ಶೇಂಗಾ ಕಾಳನ್ನ ಹುರಿದು ರೆಡಿ ಮಾಡಿ ಇಟ್ಕೊಂಡೇನಿ ಪುಡಿ ಮಾಡೋಕಂಥೇಳಿ. ಅದ ಪ್ಯಾನಿಗೆ ಒಂದು ಸ್ವಲ್ಪ ಹೀರೆಕಾಯಿನ ಹುರ್ಕೊಂಡು ಬಿಡೋಣ. ಬೇಕಂತಂದ್ರೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನ ಹುರ್ಕೋಬೋದು. ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಚೆನ್ನಾಗಾಗ್ತೈತಿ. ಈಗ ಎಣ್ಣೆ ಹಾಕ್ಕೊಳಕತ್ತೀನಿ. ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ರಿ ಸ್ವಲ್ಪ. ಸ್ವಲ್ಪ ಮೆತ್ತಗಾಗ್ಬೇಕು ರೀ ಇವು, ಅಲ್ಲಿವರೆಗೂ ಹುರ್ಕೋಬೇಕು. ಹೀರೆಕಾಯಿ ಎಲ್ಲ ಮೆತ್ತಗಾಗಬೇಕು, ಅಲ್ಲಿವರೆಗೂ ಹುರ್ಕೊಂಡು ಆಮೇಲೆ ಏನು ಮಾಡೋದು ಅನ್ನೋದನ್ನು ಮುಂದೆ ನೋಡ್ತಾ ಹೋಗ್ರಿ. ಈಗ ನೋಡಿರಿ ಕಲರೆಲ್ಲ ಈ ಥರ ಆಗ್ಯಾವು, ಚಲೋತ್ನಾಗ ಹುರಿದಾವು ಇವು ಹೀರೆಕಾಯಿ. ಯಾರೆಲ್ಲ ಹೊಸದಾಗಿ ನೋಡಕತ್ತೀರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಆದಷ್ಟು ನಿಮ್ಮ ಫ್ಯಾಮ್ಲಿ ಗ್ರೂಪು, ಫ್ರೆಂಡ್ಸ್ ಗ್ರೂಪಿಗೆ ಶೇರ್ ಮಾಡಿರಿ. ಬೇರೆ ಬೇರೆ ರೆಸಿಪಿ ಕೂಡ ನಾನು ಮಾಡೇನಿ, ನೋಡಿಲ್ಲ ಅಂದ್ರೆ ನೋಡ್ಕೊಂಬರ್ರಿ. ಈಗ ನೋಡಿರಿ ಎಷ್ಟು ಮಸ್ತಾಗ್ಯಾವು. ಅದ ಪ್ಯಾನಿಗೆ ಮತ್ತೊಂದು ಸ್ವಲ್ಪ ಟಮಾಟನ ಹಾಕ್ಕೊಂಡು ಬರೋಣ. ಟಮಾಟನೂ ಒಂದು ಸ್ವಲ್ಪ ಹುರ್ಕೊಳ್ಳೋಣ.
ಈಗ ನಾವು ಹುರಿಯೋದ್ರಿಂದ ಟೇಸ್ಟ್ ಚೆನ್ನಾಗಿರ್ತೈತಿ. ಇನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಿಡೋಣ. ಎಣ್ಣೆ ಒಳಗನ ಹುರ್ಕೊಳೋಣ ರೀ. ಹುರ್ಕೊಂಡಾದ್ಮೇಲೆ ಈಗ ಬೆಳ್ಳುಳ್ಳಿನೂ ಸಹಿತ ಈ ಟಮಾಟೊನ ಹಾಕ್ಕೊಂಡು ಹುರ್ಕೊಳೋಣ ರೀ. ಎರಡೂ ಹುರ್ಕೊಂಡ್ವಿ ನೋಡಿರಿ, ಇಷ್ಟಾದ್ರೆ ಸಾಕು. ತೆಗೆದಿಟ್ಕೊಂಡ್ಬಿಡೋಣ ಪ್ಲೇಟಿಗೆ. ಸಪ್ರೇಟಾಗಿ ತೆಗೆದಿಟ್ಕೊಳ್ರಿ ಇದನ್ನ, ಬೆಳ್ಳುಳ್ಳಿ ಮತ್ತು ಟಮಾಟೋನ. ಈಗ ರೆಡಿ ಆಯ್ತು ನೋಡಿರಿ. ಬಿಸಿ ಐತಿ, ಸ್ವಲ್ಪ ಆರ್ಬೇಕ್ರಿ ಇದು. ಜಾರಿಗೆ ಈಗ ನಾನು ಹುರಿದು ಮೊದಲೇ ಇಟ್ಕೊಂಡಿದ್ನೆಲ್ಲ ಶೇಂಗಾ ಕಾಳನ್ನ ಹಾಕ್ಕೊಂಡೆ ನೋಡಿರಿ. ಈಗ ಪುಡಿ ಮಾಡ್ಕೊಂಡು ಬರೋಣ ಅಂತ. ಅದಕ್ಕಿಂತ ಮುಂಚೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಪುಡಿ ಮಾಡೋಣ. ಈಗ ರೆಡಿ ಆಯ್ತು ಪುಡಿ. ಚಟ್ನಿಗೆ ಹಾಕಾಕಿದ್ದು ಈ ಥರ ಪುಡಿ ಮಾಡ್ಕೊಂಡು ನೀವು ಆಮೇಲೆ ಎಲ್ಲನೂ ಸಾಮಗ್ರಿ ಹಾಕ್ಕೋಬೇಕು. ಯಾಕಂತಂದ್ರೆ ಒಮ್ಮೆಗೆ ಹೀರಿಕಾಯಿ ಒಳಗನೆ ಹಾಕ್ಕೊಂಡ್ರೆ ಏನಾಗ್ಬಿಡ್ತೈತಿ, ಶೇಂಗಾ ಕಾಳು ಅಷ್ಟೊಂದು ಪುಡಿ ಆಗಲ್ಲ, ಅಲ್ಲಲ್ಲೇ ಉಳಿದು ಬಿಡ್ತೈತಿ. ಅದ್ರ ಸಂಬಂಧ ಈ ಥರನ ಮಾಡ್ಕೊಳ್ರಿ. ಹೀರಿಕಾಯಿ ಹುರಿದಿದ್ದು ಹೀರಿಕಾಯಿ ಆಯ್ತು, ಟಮಾಟೆ ಹಣ್ಣು ಹಾಕ್ಕೋಬೇಕು. ಅದಕ್ಕಿಂತ ಮುಂಚೆ ಮೊದಲು ಇದನ್ನ ಗ್ರೈಂಡ್ ಮಾಡ್ಕೊಂಬಂದ್ಬಿಡೋಣ, ಆಮೇಲೆ ಲಾಸ್ಟಿಗೆ ಟಮಾಟೆ ಹಣ್ಣು ಹಾಕ್ಕೊಳೋಣ. ಈಗ ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕ ಸ್ವಲ್ಪ ಬೆಲ್ಲ ಹಾಕ್ಕೊಳೋಣ. ಈಗ ಮಿಕ್ಸರ್ ಮಾಡ್ಕೊಂಡು ಬರೋಣ ಅಂತ. ಈಗ ಮಿಕ್ಸರ್ ಮಾಡ್ಕೊಂಡು ಬಂದೇವು ನೋಡಿರಿ, ಇಷ್ಟ ಆತು ರೆಡಿ. ಈಗ ನಾನು ಹುರಿದಿಟ್ಟಿದ್ದ ಈಗ ಟಮಾಟ ಹಣ್ಣನ್ನು ಹಾಕ್ಕೊಳಕತ್ತೀನಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಆ ಮೆಣಸಿನ್ಕಾಯಿ ಆ ಹೀರಿಕಾಯಿ ಹುರಿಯುವಾಗನ ಹುರ್ಕೊಂಡು ಮೆಣಸಿನ್ಕಾಯಿನ ಕೂಡ ಆ ಹೀರಿಕಾಯಿ ಪೇಸ್ಟ್ ಮಾಡುವಾಗನ ನೀವು ಹಾಕ್ಕೊಂಡು ರುಬ್ಕೊಳ್ರಿ. ಅದು ವಿಡಿಯೋ ಹೋಗೈತದ, ಅದ್ರ ಸಂಬಂಧ. ಇಷ್ಟ ಆದ್ರೆ ಸಾಕು ನೋಡಿರಿ. ಮೊದಲು ಉಪ್ಪನ್ನ ರುಚಿಗೆ ತಕ್ಕಷ್ಟು ಹಾಕ್ಕೊಂಡಿದ್ದೆ ನಾನು. ರೆಡಿ ಆಯಿತು. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಸಿಗ್ತೀನಿ ರೀ. ನಮಸ್ಕಾರ.